ಮುಖ್ಯಮಂತ್ರಿಗಳಿದ್ದಾರೆ ಎಚ್ ಕೆ ಪಾಟೀಲ್ ಇದ್ದಾರೆ ವೀರಪ್ಪ ನಮ್ಮ ಹರಿಪ್ರಸಾದ್ ಅವರಿದ್ದಾರೆ ಆರ್ ವಿ ದೇಶಪಾಂಡೆ ಅವರಿದ್ದಾರೆ ಅಲ್ಲ ವೀರಭದ್ರಪ್ಪ ಜಮಾರ್ ನಾಯ್ಕ್ ಸಂಸತ್ ಸದಸ್ಯ ಇದ್ದಾರೆ ರೇವಣ್ಣವ್ರು ಇದ್ದಾರೆ ಬಿ ಎಲ್ ಶಂಕರ್ ಇದ್ದಾರೆ ಕೆಪಿಸಿಸಿ ಎಲ್ಲ ಪದಾಧಿಕಾರಿಗಳು ಕೂಡ ಎಲ್ಲ ಇದ್ದಾರೆ ಎಲ್ಲ ಪ್ರಮುಖ ನಾಯಕರುಗಳು ಕೂಡ ನಮ್ಮ ಚೇರ್ಮನ್ ರಾಧಿಯಾಗಿದ್ದಾರೆ ಕಾಂಗ್ರೆಸ್ಗೆ ಒಂದು ದೊಡ್ಡ ಇತಿಹಾಸ ಇದೆ ಪೂಜ್ಯ ಮಹಾತ್ಮ ಗಾಂಧೀಜಿಯವರು ನಾಯಕತ್ವವನ್ನು ವಹಿಸಿಕೊಂಡು ನೂರು ವರ್ಷ ಆಗಿದೆ ಎ ಸಿ ಸಿ ಅಧಿವೇಶನ ಬೆಳಗಾಂನಲ್ಲಿ ನಡೆದಿದೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತನೇ ಅಧಿವೇಶನ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಂದು ಗಾಂಧೀಜಿಯವರು ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದರು ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ಮೇಲೆ ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಒಂದು ಹೊಸ ತಿರುಪು ಉರುಪು ಏನೂ ಕೂಡ ಪ್ರಾರಂಭ ಆಗಿದ್ದನ್ನು ನಾವೆಲ್ಲ ಇತಿಹಾಸ ಪುಟಗಳಲ್ಲಿ ನಾವೆಲ್ಲ ನೋಡಿದ್ದೇವೆ ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಮೇಲೆ ಕರ್ನಾಟಕ ರಾಜ್ಯಕ್ಕೆ ಇಂಥ ಐತಿಹಾಸಿಕವಾದಂಥ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಬಂದಿದ್ದೇವೆ ಕಾಂಗ್ರೆಸ್ ಪಕ್ಷ ಚುನಾವಣಾ ಮುಂಚಿತವಾಗಿ ಈ ದೇಶಕ್ಕೆ ಮತ್ತು ಈ ರಾಜ್ಯಕ್ಕೆ ಭಾರತ್ ಜೋಡೋ ಯಾತ್ರೆಯನ್ನು ಕರ್ನಾಟಕ ರಾಜ್ಯದಲ್ಲಿ ನಡೆದಂಥ ಸಂದರ್ಭದಲ್ಲಿ ಅದಾದ ಮೇಲೆ ಬೆಳಗಾಂಗೆ ಹೋಗಿ ಅದೇ ಒಂದು ಪುಣ್ಯ ಭೂಮಿಯಿಂದ ಗಾಂಧಿ ಬಾವಿಯಿಂದ ನೀರನ್ನು ತೆಗೆದು ಚೆನ್ನಿಸಿ ಈ ರಾಜ್ಯಕ್ಕೆ ಆಗಿದ್ದಂಥ ಕೊಳೆಯನ್ನು ತೆಗಿಲಿಕ್ಕೆ ನೀರನ್ನು ಚೆಲ್ಲಿ ಕಸ ಗುಡಿಸಿ ಅಲ್ಲಿಂದ ಹೋಗಿ ಬೆಳಗಾಂನಿಂದ ನಮ್ಮ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಜನ ನಮಗೆ ಆಶೀರ್ವಾದ ಮಾಡಿ ಅವರಿಗೆ ಸೇವೆಯನ್ನು ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಮಹಾತ್ಮ ಗಾಂಧೀಜಿಯವರು ಈ ದೇಶದ ಆಸ್ತಿ ಪಕ್ಷ ಭೇದ ಧರ್ಮ ಜಾತಿ ಧರ್ಮ ಎಲ್ಲ ಬಿಟ್ಟು ಒಂದೇ ಭಾರತ ಗಾಂಧೀಜಿ ಕಂಡ ಭಾರತ ಇವೆಲ್ಲ ಕೂಡ ನಾವು ಅನುಭವಿಸಿ ನಾವು ಅದರಿಂದ ಉಪಯೋಗವನ್ನು ಪಡ್ಕೊಂಡು ಬರ್ತಾ ಇದ್ದೇವೆ ಇವತ್ತು ನಮಗೆ ಒಂದು ಸುವರ್ಣ ಅವಕಾಶ ನೂರು ವರ್ಷ ಆಗಿದೆ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡಲು ಜವಾಬ್ದಾರಿಯನ್ನು ವಹಿಸಿಕೊಂಡರು ಅದಕ್ಕೆ ಕಾಂಗ್ರೆಸ್ ಪಕ್ಷ ನಮ್ಮ ನಾನು ನಮ್ಮ ವೀರಪ್ಪ ಮೊಯ್ಲಿಯವರು ಎಚ್ ಕೆ ಪಾಟೀಲ್ರು ಮತ್ತು ನಮ್ಮ ಬೀಯರ್ ಶಂಕರ್ ಅವರ ಒಂದು ತಂಡ ಮಾಡಿ ಅವರ ಜೊತೆಗೆ ಅರವತ್ತು ಜನ ಸದಸ್ಯರನ್ನು ಕೊಟ್ಟು ಅರ್ಧ ಜನ ಸರ್ಕಾರದಲ್ಲಿ ಮಂತ್ರಿಗಳು ಅರ್ಧ ಜನ ಪಕ್ಷ ಸರ್ಕಾರಕ್ಕೆ ನೀವು ಸಲಹೆಯನ್ನು ಕೊಡಬೇಕು ಪಕ್ಷಕ್ಕೆ ಸಲಹೆಯನ್ನು ಕೊಡಬೇಕು ಅಂತೇಳಿ ಅವ್ರಿಗೆ ನಿರ್ದೇಶನವನ್ನು ನಾನು ನಾವೆಲ್ಲ ಸೇರಿ ತೀರ್ಮಾನ ಮಾಡಿಕೊಟ್ಟಿದ್ದರು ಸೊ ಮುಖ್ಯಮಂತ್ರಿಗಳು ಕೂಡ ಅವರು ಕೂಡ ಹತ್ತಾರು ಸಭೆಗಳನ್ನು ನಡೆಸಿ ಒಂದು ಬ್ಲೂ ಪ್ರಿಂಟನ್ನು ನನಗೆ ಸಲ್ಲಿಸಿದ್ರು ಆ ಬ್ಲೂ ಪ್ರಿಂಟು ನಾವು ಮಧ್ಯಕ್ಕೆ ಎರಡನೇ ತಾರೀಕು ನಾವು ತಿಳಿಸ್ತೇವೆ ಅದಾದ ಮೇಲೆ ನಾನು ಮುಖ್ಯಮಂತ್ರಿಗಳು ಇಲ್ಲೇ ಸಭೆಯನ್ನು ನಡೆಸಿ ಸರ್ಕಾರದಿಂದನೂ ಈ ಕಾರ್ಯಕ್ರಮವನ್ನು ನಡೆಸೋದು ಅಂತೇಳಿ ತೀರ್ಮಾನವನ್ನು ಮಾಡಿ ಒಂದು ಸರ್ಕಾರ ಒಂದು ಪಕ್ಷ ಎರಡು ಪ್ರತ್ಯೇಕವಾಗಿ ಕಾರ್ಯಕ್ರಮವನ್ನು ಮಾಡೋದು ಅಂತ ತೀರ್ಮಾನವನ್ನು ಮಾಡಿದ್ದೇವೆ ಸರ್ಕಾರದ ಕಾರ್ಯಕ್ರಮದಲ್ಲೂ ಕೂಡ ಪಕ್ಷ ಭೇದ ಜಾತಿ ಭೇದ ಜಾತಿ ಧರ್ಮ ಎಲ್ಲ ಬಿಟ್ಟು ಸರ್ಕಾರದ ಕಾರ್ಯಕ್ರಮವನ್ನು ಮಾಡೋ ಜೊತೆಗೆ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಕೂಡ ಎಲ್ಲ ಪಕ್ಷದ ಕಾರ್ಯಕರ್ಗೂ ಕೂಡ ಭಾಗವಹಿಸಬೇಕು ಅಂಥೇಳಿ ತೀರ್ಮಾನ ಮಾಡಿ ನಮ್ಮ ಅಧಿಕಾರಿಗಳಿಗೆ ಸರ್ಕಾರದ ವತಿಯಿಂದ ಸೂಚನೆಯನ್ನು ಕೂಡ ಕೊಟ್ಟು ಆದೇಶ ಕೂಡ ಹೊರಟು ಯಾವ್ಯಾವ ನಮ್ಮ ರೂರಲ್ ಡೆವಲಪ್ಮೆಂಟ್ ಇಲಾಖೆಯವರು ಎಜುಕೇಷನ್ ಡಿಪಾರ್ಟ್ಮೆಂಟವರು ಕನ್ನಡ ಕಲ್ಚರ್ ಡಿಪಾರ್ಟ್ಮೆಂಟವರು ಡಿ ಪಿ ಆರ್ ಅವರು ಎಲ್ಲರೂ ಕೂಡ ಮತ್ತು ಬೆಂಗಳೂರು ನಗರದ ಕಾರ್ಪೊರೇಷನವರು ಎಲ್ಲರೂ ಕೂಡ ಅದಕ್ಕೆ ಯಾವ ರೀತಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಈಗಾಗಲೇ ಸಜ್ಜೆಯನ್ನು ಮಾಡಿಕೊಂಡಿದ್ದಾರೆ ನಾವು ಒಂಬತ್ತು ಗಂಟೆಗೆ ಬೆಳಗ್ಗೆ ಸರ್ಕಾರದವರು ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೇವೆ ಸರ್ಕಾರದವರು ಸರ್ಕಾರದ ಕಾರ್ಯಕ್ರಮ ಒಂಬತ್ತು ಗಂಟೆಗೆ ಬೆಳಗ್ಗೆ ಗಾಂಧಿ ಭವನದಿಂದ ಗಾಂಧಿ ಸ್ಟ್ಯಾಚ್ಯೂವರೆಗೂ ಒಂದು ನಡಿಗೆಯನ್ನು ಗಾಂಧಿ ನಡಿಗೆ ಅನ್ನೋ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ ಸುಮಾರು ಒಂದು ಒಂದೂವರೆ ಕಿಲೋಮೀಟ್ರ್ ಆಗ್ತದೆ ನಡೆದು ಗಾಂಧಿ ಸ್ಟ್ಯಾಚ್ಯೂ ಮತ್ತು ಲಾಲ್ ಬಹದ್ದೂರ್ ಸ್ಟ್ಯಾಚ್ಯೂಗೆ ಒಂದು ಊನ ಗೌರವವನ್ನು ಅಪ ಅದಾದ ಮೇಲೆ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಶಾಲಾ ಕಾಲೇಜುಗಳಿಗೆ ಸರ್ಕಾರದ ಕಾರ್ಯಕ್ರಮ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಲ್ಲಿ ಒಂದು ಝೂಮ್ ಮುಖಾಂತರ ಅಲ್ಲೂ ಮಕ್ಕಳಿರ್ತಾರೆ ಬ್ಯಾಂಕ್ವೆಟ್ ಹಾಲಲ್ಲಿ ಅದಾದ ಮೇಲೆ ಒಂದು ಸ್ವಚ್ಛತಾ ಕಾರ್ಯಕ್ರಮದ ಬಗ್ಗೆ ಒಂದು ಪ್ರತಿಜ್ಞಾ ವಿಧಿ ಸ್ವೀಕಾರವನ್ನು ಕೊಡುತ್ತಾ ಬೋಧನೆ ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ನಾನು ಮುಖ್ಯಮಂತ್ರಿಗಳು ಹಮ್ಮಿಕೊಂಡಿದ್ದೇವೆ ಎಲ್ಲ ಮಂತ್ರಿಗಳಿಗೆ ಶಾಸಕರಿಗೆ ಬೆಂಗಳೂರು ನಗರದ ಮಂತ್ರಿ ಶಾಸಕಗಳಿಗೆ ನಾವು ಆಹ್ವಾನಿಸಿದ್ದೇವೆ ಮತ್ತು ಇದೇ ಕಾರ್ಯಕ್ರಮ ಇಡೀ ರಾಜ್ಯದ ಉದ್ದಗಲಕ್ಕೂ ನಡೀತದೆ ಎಲ್ಲ ನಮ್ಮ ಮಂತ್ರಿಗಳಿಗೆ ಜಿಲ್ಲಾ ಮಿನಿಸ್ಟರ್ಗಳಿಗೆ ಮತ್ತು ಶಾಸಕರಿಗೆ ಅವರವ್ರ ಕ್ಷೇತ್ರದಲ್ಲಿ ಇದ್ದುಕೊಂಡು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಲ್ಲೂ ಕೂಡ ಒಂದು ಕಿಲೋಮೀಟ್ರ್ ಪಾದಯಾತ್ರೆಯನ್ನು ಮಾಡಬೇಕು ಎಲ್ಲರೂ ಕೂಡ ನೀವು ಸೇರಿಸ್ಕೊಳ್ಬೇಕು ಸೇರಿಸ್ಕೊಂಡು ಗೌರ್ಮೆಂಟ್ ಕಾರ್ಯಕ್ರಮವನ್ನು ಮಾಡಿ ಅಲ್ಲೂ ಕೂಡ ಒಂದು ಪ್ರತಿಜ್ಞಾ ಸ್ವೀಕಾರ ಮತ್ತು ನಮ್ಮ ಕಾಂಗ್ರೆಸ್ ನಾಯಕತ್ವವನ್ನು ವಹಿಸಿದ್ದ ಜೊತೆಗೆ ಅದು ಬಿಟ್ಟು ಪಕ್ಷದಲ್ಲಿ ಮಾಡ್ತಾರೆ ಆದರೆ ಸರ್ಕಾರದ ವತಿಯಿಂದ ಗಾಂಧೀಜಿಯವರು ಹಾಕ್ಕೊಟ್ಟಂಥ ಏನು ನಮ್ಮ ಯೋಜನೆ ಅವರ ಆಚಾರ ವಿಚಾರವನ್ನು ಚರ್ಚೆ ಮಾಡಿ ಅಲ್ಲಿಗೆ ಒಂದು ಕಾರ್ಯಕ್ರಮವನ್ನು ಸರ್ಕಾರ ಕಾರ್ಯಕ್ರಮವನ್ನು ಮುಗಿಸ್ಬೇಕು ಪ್ರತಿಯೊಬ್ಬರೂ ಕೂಡ ಒಂದು ಬಿಳಿ ಟೋಪಿ ಬಿಳಿ ವಸ್ತ್ರವನ್ನು ಹಾಕ್ಕೊಳ್ಬೇಕು ಅಂತ ಕೂಡ ನಾನು ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ ಮನವಿಯನ್ನು ಕೊಟ್ಟಿದ್ದೇವೆ ಆದಷ್ಟು ಯೂನಿಫಾರ್ಮನ್ನು ಮೇಂಟೈನ್ ಮಾಡಬೇಕು ಮತ್ತು ರಾಷ್ಟ್ರಧ್ವಜ ಮಾತ್ರ ಬಳಸಬೇಕು ಆ ಸರ್ಕಾರದ ಕಾರ್ಯಕ್ರಮದಲ್ಲಿ ಅಂತ ಹೇಳಿ ಅವರೆಲ್ಲರೂ ಕೂಡ ನಾವು ಮನವಿ ಮಾಡಿದ್ದೇವೆ ಯಾವ ಕಾರಣಕ್ಕೂ ಬೇರೆ ಧ್ವಜವನ್ನು ಬಳಸಬಾರ್ದು ಚರ್ಕ ಇರುವಂಥ ಕಾಂಗ್ರೆಸ್ ಧ್ವಜ ಕೂಡ ಹಾಕಬಾರ್ದು ಬೇರೆ ಪಾರ್ಟಿ ಕನ್ನಡ ಧ್ವಜ ಯಾವುದು ಇರಬಾರ್ದು ರಾಷ್ಟ್ರಧ್ವಜ ಮಾತ್ರ ಇರಬೇಕು ಅಂಥೇಳಿ ನಾವು ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ ಇದು ಸರ್ಕಾರದ ಕಾರ್ಯಕ್ರಮ ಅದಾದಮೇಲೆ ಮಕ್ಕಳು ಬೇರೆ ಬೇರೆ ಸ್ವಚ್ಛತೆ ಬಗ್ಗೆ ಗಿಡ ನೆಡುವಂಥದ್ದು ಬೇರೆ ಬೇರೆ ಕಾರ್ಯಕ್ರಮವನ್ನು ಅವರು ಹಂಕೊಳ್ತಾರೆ ಅವ್ರಿಗೆ ನಾವು ಅದನ್ನು ಸ್ಥಳೀಯ ಸಂಸ್ಥೆಗಳಿಗೆ ಕಾರ್ಪೊರೇಷನ್ ಇರ್ಬೋದು ಬೇರೆ ಬೇರೆ ಲೋಕಲ್ ಸೆಲ್ಫ್ ಗೌರ್ಮೆಂಟ್ ಅವ್ರಿಗೆ ಮತ್ತು ನಮ್ಮ ರಿಜಿಸ್ಟ್ರೇಟರ್ಸ್ಗೆ ನಾವು ಏನು ಮಾಡ್ಕೋಬೇಕು ಮಾಡಬೇಕು ಅಂತ ತೀರ್ಮಾನ ಇದಾದ ಮೇಲೆ ಹನ್ನೊಂದು ಗಂಟೆಗೆ ಇಡೀ ರಾಜ್ಯದ ಉದ್ಯೋಗರು ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿದ್ದೇವೆ ಅಲ್ಲಿ ಬೆಳಗ್ಗೆ ನೀವು ಪಾರ್ಟಿಸಿಪೇಟ್ ಮಾಡಿ ಪಾರ್ಟಿಸಿಪೇಟ್ ಮಾಡಿ ಈ ಮಧ್ಯೆ ಒಂದು ಹೇಳಿದ ಮಾತನ್ನು ಮಾರ್ತಿದ್ದೆ ನಾನು ಈ ಕಾರ್ಯಕ್ರಮ ಏನು ವಿಧಾನಸೌಧದಿಂದ ಬೋಧನೆ ಮಾಡ್ತೀವಿ ಎಲ್ಲ ಶಾಲೆಗಳಿಗೆ ಒಂದು ಝೂಮ್ ಕನೆಕ್ಷನ್ ಕೊಟ್ಟಿರ್ತೀವಿ ನಾವು ಝೂಮ್ ಲಿಂಕನ್ನು ಕೊಟ್ಟಿದ್ದೇವೆ ಅಲ್ಲಿ ಅವರು ಒಂದು ಎಲ್ ಇ ಡಿ ಸ್ಕ್ರೀನ್ ಹಾಕ್ಕೊಂಡಿರ್ತಾರೆ ಇಲ್ಲ ಒಂದು ಟಿ ವಿ ಹಾಕ್ಕೊಂಡಿರ್ತಾರೆ ಇಲ್ಲಿ ಏನು ನಾವು ಬೋಧನೆ ಮಾಡ್ತೀವಿ ಆ ಬೋಧನೆನ ಮಕ್ಕಳು ಕೂಡ ಸ್ವಚ್ಛತೆ ಬಗ್ಗೆ ಸ್ವೀಕಾರ ಮಾಡೋಂಥ ಕೆಲಸವನ್ನು ನಾವು ಮಾಡ್ತೀವಿ ಅದಲ್ಲದೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಒಂದು ಪ್ರತ್ಯೇಕವಾದಂಥ ಕಾರ್ಯಕ್ರಮ ಒಂದು ಗಾಂಧಿ ಭವನದಿಂದ ಗಾಂಧಿ ಸ್ಟ್ಯಾಚ್ಯು ವಿಧಾನಸೌಧ ಇರುವ ನಡಿಗೆ ಗಾಂಧಿ ನಡಿಗೆ ಮತ್ತೊಂದು ಹನ್ನೊಂದು ಗಂಟೆಗೆ ಗಾಂಧಿ ಸ್ಟ್ಯಾಚ್ಯೂ ಏನಿದೆ ಎಮ್ ಜಿ ರೋಡ್ನಲ್ಲಿ ಅಲ್ಲಿ ಸ್ಟ್ಯಾಚ್ಯೂ ಏನಿದೆ ನಮ್ಮ ಬೆಂಗಳೂರು ನಗರದ ಎಲ್ಲ ಶಾಸಕರುಗಳು ನಮ್ಮ ಬ್ಲಾಕ್ ಅಧ್ಯಕ್ಷಗಳು ಮುಖಂಡರುಗಳು ಎಲ್ಲ ನಮ್ಮ ಪಕ್ಷದ ವಿವಿಧ ಸಂಸ್ಥೆಯವರೆಲ್ಲ ಸೇರಿಕೊಳ್ತಾರೆ ಸೇರಿಕೊಂಡು ಅಲ್ಲಿಂದ ಈ ನಮ್ಮ ಭಾರತ್ ಜೋಡೋ ಭವನವ್ರಿಗೂ ಅಲ್ಲಿ ಒಂದು ಅವರು ಪಕ್ಷದ ವತಿಯಿಂದ ಒಂದು ಗಾಂಧಿ ನಡಿಗೆಯನ್ನು ಅವರು ಕೂಡ ಒಂದು ಪಾದಯಾತ್ರದಲ್ಲಿ ಅವರು ಬರ್ತಾರೆ ಜ್ಯೋತಿ ಕೂಡ ಬೆಳಗ್ತಾರೆ ಆ ಜ್ಯೋತಿ ಕೂಡ ಪ್ರಾರಂಭ ಆಗ್ತದೆ ಆ ಜ್ಯೋತಿ ಪ್ರಾರಂಭ ಆಗಿ ಆ ಜ್ಯೋತಿ ಇಲ್ಲಿಗೆ ಭಾರತ ಜೋಡ ಭವನಿಗೆ ಬರ್ತದೆ ಎಲ್ಲರೂ ಕೂಡ ಎಲ್ಲ ಸಂಘ ಸಂಸ್ಥೆಯವರು ಅವತ್ತು ಯಾರಾದರೂ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಇಚ್ಛೆ ಇಡ್ತಾರೆ ಅವರೆಲ್ಲರೂ ಕೂಡ ಈ ಒಂದು ಎಷ್ಟು ಒಂದು ಕಿಲೋಮೀಟ್ರು ಎರಡು ಕಿಲೋಮೀಟ್ರು ಏನಾಗ್ತದೆ ಇಲ್ಲಿವರೆಗೂ ಭಾರತ್ ಜೋಡ ಭವನ ಬರ್ತದೆ ಭಾರತ್ ಜೋಡ ಭವನದಲ್ಲಿ ಕಾರ್ಯಕ್ರಮ ಆಗ್ತದೆ ಇಲ್ಲೂ ಕೂಡ ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಎಲ್ಲ ಅಸೆಂಬ್ಲಿ ಹೆಡ್ ಕ್ವಾರ್ಟರ್ಸ್ನಲ್ಲಿ ಬ್ಲಾಕ್ರಲ್ಲಿ ಮತ್ತು ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ನಲ್ಲಿ ಈ ಕಾರ್ಯಕ್ರಮ ನಡೀತದೆ ಅಲ್ಲೂ ಕೂಡ ಅವರು ಇದನ್ನು ಇದೇ ರೀತಿ ಪಾಲನೆ ಮಾಡಬೇಕು ಅಲ್ಲೂ ಕೂಡ ನಾವು ಝೂಮ್ ಕನೆಕ್ಷನ್ನ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ಒಂದು ಲಿಂಕನ್ನು ಕೊಟ್ಟಿರ್ತೇವೆ ಅಲ್ಲೂ ಟಿ ವಿನೋ ಎಲ್ ಇ ಡಿನೋ ಹಾಕ್ಕೊಳ್ಬೇಕು ಇಲ್ಲೂ ಕೂಡ ಒಂದು ಪ್ರತಿಜ್ಞಾ ವಿಧಿಯನ್ನು ನಾವು ಬೋಧನೆ ಮಾಡ್ತೇವೆ ನಮ್ಮ ಸ್ವಚ್ಛತೆ ಬಗ್ಗೆ ಏನು ಗಾಂಧೀಜಿಯವರು ಏನು ನಮ್ಮ ಕಾರ್ಯಕ್ರಮವನ್ನು ಕೊಟ್ಟರು ಅದನ್ನೆಲ್ಲ ಕೂಡ ನಾವು ಅವರಿಗೆ ಬೋಧನೆಯನ್ನು ಪಾಡಿ ಇಲ್ಲೇನು ನಮ್ಮ ಐದು ವರ್ಷದ ಸರ್ಕಾರ ಮತ್ತು ಪಕ್ಷ ಯಾವ ರೀತಿ ಕಾರ್ಯಕ್ರಮವನ್ನು ರೂಪಿಸ್ತದೆ ಯಾಕೆಂದರೆ ಪಕ್ಷ ಸರ್ಕಾರಕ್ಕೆ ಗೈಡ್ ಮಾಡ